ಐದಂದರೆ ಐದೇ ನಿಮಿಷದಲ್ಲಿ ಎಷ್ಟೇ ಕಪ್ಪಾಗಿ ಬಂಗಾಗಿ ಮೊಡವೆ ಕಲೆಗಳಿರುವಂಥ ಮುಖ ಕೂಡ ಬೆಳ್ಳಗಾಗಿ ಹೊಳೆಯುತ್ತೆ. ಯಾವುದೇ ಪಾರ್ಟಿ ಫಂಕ್ಷನ್ಗೆ ಆರಾಮಾಗಿ ಹೋಗಲಿಕ್ಕೆ ಮುಂಚೆ ಒಂದು ಐದು ನಿಮಿಷಗಳ ಮುಂಚೆ ನೀವು ಮನೆಯಲ್ಲಿ ಇದನ್ನು ರೆಡಿ ಮಾಡಿ ಅಪ್ಲೈ ಮಾಡಿ ನಿಮ್ಮ ಮುಖ ಪಳ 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 ಅಂತೇಳಿ ಹೊಳಿತಾ ಇರತ್ತೆ, ಸಾಫ್ಟ್ ಆಗುತ್ತೆ, ಒಳ್ಳೆ ಗ್ಲೋಯಿಂಗ್ ಬರುತ್ತೆ. ಯಾವುದೇ ಪಾರ್ಲರ್ಗೆ ಹೋಗಿ ಯಾವುದೇ ಟ್ರೀಟ್ಮೆಂಟ್ ತೊಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಅಷ್ಟು ಸೂಪರಾಗಿ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ಇದು ಐದೇ ನಿಮಿಷದಲ್ಲಿ ನೀಡುತ್ತೆ. ಇನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಕೂಡ ಆರಾಮಾಗಿ ಬಳಸ್ಕೊಳ್ಬೋದು. ಅದು ಕೂಡ ಹೆಚ್ಚು ಖರ್ಚನ್ನು ನಾವು ಮಾಡದೆ, ಪಾರ್ಲರ್ಗೆ ಹೋಗದೆ, ಸಮಯ ವ್ಯರ್ಥ ಮಾಡದೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಮ್ಮ ಮುಖದಲ್ಲಿ ಇನ್ಸ್ಟೆಂಟ್ ಗ್ಲೋ ಅನ್ನು, ಅಂದರೆ ಒಂದು ಐದು ನಿಮಿಷದಲ್ಲಿ ಒಳ್ಳೆ ಗ್ಲೋ ಬರಲಿಕ್ಕೆ ಹೆಲ್ಪ್ ಆಗುವಂಥ ಒಂದು ಸೂಪರ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ನಮ್ಮ ಸಿಂಪಲ್ ಆಗಿರುವಂಥ ಯಾವುದೇ ದುಡ್ಡು ಖರ್ಚು ಮಾಡ್ದೇ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಅರ್ಶಿನದ ಪೌಡ್ರು. ಹೌದು, ನಾನಿಲ್ಲಿ ಕಸ್ತೂರಿ ಹಳದಿಯನ್ನು ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಅರ್ಶಿನದ ಕೊಂಬು ಬರುತ್ತಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡಿ ಅದನ್ನಾದರೂ ತೊಗೊಳ್ಬೋದು. ಇಲ್ಲ ಕಸ್ತೂರಿ ಹಳದಿನ ತೊಗೊಳ್ಳಿ. ಅಡುಗೆ ಅರ್ಶಿನದಕ್ಕಿಂತ ಈ ಒಂದು ಹಳದಿ ಪೌಡ್ರು ತೊಗೊಂಡ್ರೆ ತುಂಬ ಎಫೆಕ್ಟಿವ್ ಆದಂಥ ರಿಸಲ್ಟು ನಿಮಗೆ ಇನ್ಸ್ಟೆಂಟಾಗಿ ಸಿಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇನ್ನು ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹಳದಿ ಪೌಡರ್ ಅಥವಾ ಟರ್ಮರಿಕ್ ಪೌಡರ್ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಅದರ ಬಣ್ಣ ಬದಲಾಗಬೇಕು, ಫುಲ್ಲು ಕಪ್ಪಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಮನೆಯಲ್ಲೇ ಒಂದು ಒಳ್ಳೆ ಚಾರ್ಕೋಲ್ ಪೌಡರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದು ಅರ್ಶಿನದಲ್ಲಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ಎಫೆಕ್ಟಿವ್ ಆಗಿ ಇದು ರಿಸಲ್ಟನ್ನು ನೀಡುತ್ತೆ. ನಾವು ಹೊರಗಡೆ ದುಡ್ಡು ಕೊಟ್ಟು ಚಾರ್ಕೋಲ್ ಪೌಡರ್ ತರೋ ತರೋದ್ರ ಬದಲಾಗಿ ನಾವೇ ಮನೆಯಲ್ಲಿ ಮಾಡಿಕೊಂಡಾಗ ಅದರ ರಿಸಲ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಜೊತೆಗೆ ಈಗಂತೂ ಹೊರಗಡೆ ನಮಗೆ ಫೇಸ್ ವಾಶ್ಗಳಾಗಿರ್ಬೋದು ಅಥವಾ ಸ್ಕ್ರಬ್ಬು ಅಥವಾ ಫೇಸ್ ಮಾಸ್ಕು ಎಲ್ಲ ಕೂಡ ಚಾರ್ಕೋಲ್ ಪೌಡರಿಂದ ಸಿಗುತ್ತೆ. ಅದನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅದರ ಗುಣಮಟ್ಟ ಚೆನ್ನಾಗಿರುತ್ತೆ, ರಿಸಲ್ಟ್ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಅರ್ಶಿನದ ಪೌಡರನ್ನು ನಾನಿಲ್ಲಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಸೂಪರಾಗಿರುವಂಥ ಒಂದು ಚಾರ್ಕೋಲ್ ಪೌಡರ್ ಅನ್ನುವಂಥದ್ದು ರೆಡಿಯಾಗಿದೆ. ಇನ್ನು ಇದನ್ನು ನೀವು ಜಾಸ್ತಿ ಮಾಡಿಟ್ಕೊಂಡ್ರೆ ನೀವು ಯಾವಾಗೆಲ್ಲ ಈ ರೀತಿ ಫೇಸ್ ವಾಶನ್ನು ಮಾಡ್ಕೊಳ್ಬೇಕು ಅಥವಾ ಒಂದು ಒಳ್ಳೆ ರೆಮಿಡಿನ ಮಾಡ್ಕೊಳ್ಬೇಕು, ಆವಾಗ ಇದನ್ನು ಬಳಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಜಾಸ್ತಿ ಬೇಕಿತ್ತು ಅಂದರೆ ನೀವು ಮಾಡಿಟ್ಕೊಳ್ಬೋದು. ಇನ್ನು ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬೌಲಿಗೆ ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ರೆಗ್ಯುಲರಾಗಿ ನೀವು ಯಾವ ಶಾಂಪು ಬಳಸ್ತೀರೋ ಅದನ್ನಾದರೂ ಹಾಕ್ಕೊಳ್ಬೋದು. ಇಲ್ಲ ಈ ರೀತಿ ಕ್ಲಿನಿಕ್ ಪ್ಲಸ್ ಇತ್ತು ಅಂದರೆ ಅದನ್ನು ನೀವು ಇಲ್ಲಿ ಹಾಕ್ಕೊಳ್ಬೋದು. ಇನ್ನು ಇದೇ ಶಾಂಪೂನ ತೊಗೊಳ್ಬೇಕು ಅನ್ನುವಂಥ ಅವಶ್ಯಕತೆ ಏನಿಲ್ಲ. ಮನೆಯಲ್ಲಿ ಯಾವುದು ಇರುತ್ತೋ ಖಂಡಿತ ಆ ಒಂದು ಶಾಂಪೂನ ನೀವಿಲ್ಲಿ ಬಳಸ್ಕೊಳ್ಬೋದು. ಒಳ್ಳೆ ರಿಸಲ್ಟು ಖಂಡಿತವಾಗ್ಲೂ ಸಿಗುತ್ತೆ. ಆದರೆ ತುಂಬ ಕೆಮಿಕಲ್ ಹೆಚ್ಚಾಗಿರುವಂಥದ್ದು, ತುಂಬ ನೊರೆ ಬರುವಂಥದ್ದು ಅಂಥದಕ್ಕಿಂತ ಸ್ವಲ್ಪ ಮೈಲ್ಡಾಗಿರುವಂಥ ಶಾಂಪೂನ ತೊಗೊಳ್ಳಿ, ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಒಂದು ಪ್ಯಾಕೆಟಷ್ಟು ಅಂದರೆ ಒಂದು ಟೀ ಸ್ಪೂನ್ ಆಗೋಷ್ಟು ಶಾಂಪೂನ ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ.
ಖಂಡಿತವಾಗ್ಲೂ ಇದನ್ನು ನಾವು ನಮ್ಮ ಸ್ಕಿನ್ನಿಗೆ ಹಚ್ಚಿದಾಗ ಏನೇ ತೊಂದರೆ ಅಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ಆದರೆ ಒಳ್ಳೆ ಹೊಳಪು, ಗ್ಲೋ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪು ಬರಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಶಾಂಪೂ ಅಂತಲೇ ಹೇಳ್ಬೋದು. ಇನ್ನು ಇದರೊಟ್ಟಿಗೆ ನಾನು ಮೊದಲೇ ಮಾಡಿಟ್ಕೊಂಡಿರುವಂಥ ಪೌಡರ್ ಏನಿತ್ತು, ಅರ್ಶಿನದ ಪೌಡರನ್ನು ನಾನು ಏನು ಬಿಸಿ ಮಾಡಿಟ್ಕೊಂಡಿದ್ದೆ ಅದರಲ್ಲಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ, ಸಾಫ್ಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಡೆಡ್ ಸ್ಕಿನ್ಸ್ ಏನಾದರೂ ಇತ್ತು ಅಂದರೆ ಅದನ್ನು ರಿಮೂವ್ ಮಾಡುತ್ತೆ. ಕಪ್ಪು ಕಲೆಗಳು, ಚುಕ್ಕೆಗಳು, ಮಚ್ಚೆಗಳು, ಬಂಗ್ ಹೆಚ್ಚಾಗ್ತಾ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇವತ್ತಿನ ಈ ರೆಮಿಡಿ ಹಚ್ಚುತ್ತಾ ಬರೋದ್ರಿಂದ ಯಾರಿಗೆ ವಿಪರೀತವಾಗಿ ಬಂಗಿನ ಸಮಸ್ಯೆ ಇರುತ್ತೆ ಅಥವಾ ಕಪ್ಪು ಕಲೆಗಳು ಹೆಚ್ಚಾಗಿರುತ್ತೆ, ಮೊಡವೆ ಕಲೆಗಳು ಹೆಚ್ಚಾಗಿರುತ್ತೆ, ಅದನ್ನು ರಿಪೇರ್ ಮಾಡ್ಕೊಳ್ಳೋದಕ್ಕೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆನಂತರ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ಲು ಫ್ರೆಶ್ ಆಗಿರೋದು ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಕೂಡ ನೀವು ಇಲ್ಲಿ ಹಾಕ್ಕೊಳ್ಬೋದು. ಇನ್ನು ಅಲೋವೆರಾ ಜೆಲ್ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಗ್ಲೋ ಬರುತ್ತೆ, ಸ್ಕಿನ್ನು ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ. ನಾವು ಪಾರ್ಲರ್ಗೆ ಹೋಗದೇನೆ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್, ಅದಕ್ಕಿಂತನೂ ಕಡಿಮೆ ಆದ್ರೂ ಸಾಕಾಗತ್ತೆ, ವ್ಯಾಸ್ಲಿನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಸ್ಕಿನ್ನು ತುಂಬ ಡ್ರೈ ಆಗುತ್ತೆ, ಒಣಗಿರುತ್ತೆ, ಚರ್ಮ ಹಾಗೇ ಕೀಳ್ತಾ ಇರುತ್ತೆ. ಆ ರೀತಿ ಸಮಸ್ಯೆಗಳನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ವ್ಯಾಸ್ಲಿನು ತುಂಬ ಹೆಲ್ಪ್ ಮಾಡುತ್ತೆ. ಸ್ಕಿನ್ನನ್ನು ಸಾಫ್ಟ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಜೊತೆಗೆ ಡ್ರೈ ಸ್ಕಿನ್ನನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ವ್ಯಾಸ್ಲಿನ್ ಕೂಡ ಹಾಕ್ಬಿಟ್ಟು ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಇದರಲ್ಲಿ ಒಂದು ವಿಟಮಿನ್ ಇ ಆಯಿಲ್ ಕೂಡ ಸೇರಿಸ್ಕೊಳ್ಬೋದು, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಇದಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ಯಾರಿಗೆಲ್ಲ ಚರ್ಮ ತುಂಬ ಡ್ರೈ ಆಗ್ತಾ ಇರತ್ತೆ, ಒಣಗ್ತಾ ಇರತ್ತೆ, ಒರಟಾಗಿರತ್ತೆ, ಒಂಥರ ಜಿ ನಿರ್ಜೀವ ಆಗಿದೆ, ಜೀವನೇ ಇಲ್ಲ ಅನ್ನೋ ರೀತಿ ಚರ್ಮ ನಿಮ್ಮದಾಗಿತ್ತು ಅಂದರೆ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಐದೇ ನಿಮಿಷದಲ್ಲಿ ನಿಮ್ಮ ಸ್ಕಿನ್ನು ಹೊಳೆಯುತ್ತೆ, ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ನಾವು ಹೊರಗಡೆ ಪಾರ್ಟಿ ಫಂಕ್ಷನ್ ಅಥವಾ ಏನೋ ಒಂದು ಪೂಜೆ ಇದೆ, ಮನೆಯಲ್ಲಿ ಹಬ್ಬ ಇದೆ, ಯಾರೋ ಗೆಸ್ಟ್ ಬರ್ತಾ ಇದ್ದಾರೆ ಅಂದ ಖಂಡಿತ ಐದು ನಿಮಿಷಕ್ಕೆ ಮುಂಚೆ ನೀವು ಇದನ್ನು ಮಾಡಿ ನೋಡಿ, ಒಳ್ಳೆ ರಿಸಲ್ಟು ಹಂಡ್ರೆಡ್ ಪರ್ಸೆಂಟಾಗಿ ಸಿಗುತ್ತೆ. ಇನ್ನು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಕೂಡ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಒಳ್ಳೆ ರಿಸಲ್ಟು ನಮಗೆ ಸಿಗುತ್ತೆ. ಹೊರಗಡೆ ಹೋಗದೇನೆ ಮನೆಯಲ್ಲೇ ಐದೇ ನಿಮಿಷದಲ್ಲಿ ಹೊಳೆಯುವಂಥ ಚರ್ಮವನ್ನು ಪಡೀಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಇನ್ನು ಈ ರೀತಿ ಮಾಡಿಟ್ಕೊಂಡಿರೋಂಥ ಮಿಶ್ರಣ ಏನು ರೆಡಿಯಾಗಿರುತ್ತೆ, ಇದನ್ನೇ ನೀವು ಕೈ, ಕಾಲು, ಮುಖ, ಕತ್ತಿನ ಭಾಗ, ಕೆಲವೊಬ್ಬರಿಗೆ ಹಿಂದ್ಗಡೆ ಬೆನ್ನಿನ ಭಾಗದಲ್ಲಿ ತುಂಬ ಟ್ಯಾನ್ ಆಗಿರುತ್ತೆ, ತುಂಬ ಕಪ್ಪಾಗಿರುತ್ತೆ, ಅಂಥ ಭಾಗಕ್ಕೂ ಕೂಡ ಹಚ್ಚಿಬಿಟ್ಟು ಚೆನ್ನಾಗಿ ಈ ರೀತಿ ಒಂದು ಐದಾರು ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜನ್ನು ಮಾಡ್ಕೊಳ್ಬೇಕು. ಆನಂತರ ಒಂದು ನಾಲ್ಕೈದು ನಿಮಿಷ ಅದನ್ನು ಹಾಗೇ ಬಿಟ್ಬಿಡಿ. ಆನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಒಂದೇ ಬಾರಿಗೇ ನಿಮಗೇನೆ ಆಶ್ಚರ್ಯ ಆಗುತ್ತೆ, ಅಷ್ಟು ಸೂಪರಾಗಿರುವಂಥ ರಿಸಲ್ಟನ್ನು ಇದು ನೀಡುತ್ತೆ. ಇನ್ನು ಯಾರಿಗೆ ತುಂಬ ಬಂಗಾಗಿರುತ್ತೆ ಅಥವಾ ಕಪ್ಪು ಕಲೆಗಳು, ಮೊಡವೆ ಕಲೆಗಳು, ಚುಕ್ಕೆಗಳು, ಮುಖ ಡಲ್ ಆಗಿದೆ, ನಿರ್ಜೀವ ಆಗಿದೆ ಅನ್ನುವಂಥ ಸ್ಕಿನ್ಗೂ ಕೂಡ ಜೀವ ತುಂಬುವಂಥ ಕೆಲಸವನ್ನು ಇದು ಮಾಡ್ತಾ ಹೋಗುತ್ತೆ. ಯಾಕಂದರೆ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ಅಷ್ಟು ನ್ಯಾಚುರಲ್ ಆಗಿರುವಂಥ ಪದಾರ್ಥಗಳು, ಅದರಲ್ಲೂ ನಾವೇ ಮನೆಯಲ್ಲೇ ಮಾಡಿರುವಂಥ ಪದಾರ್ಥಗಳು, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಾವು ಇದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ. ಮನೆಯಲ್ಲೇ ನಾವು ಇದನ್ನು ರೆಡಿ ಮಾಡಿ ಹಚ್ಕೊಳ್ಳೋದ್ರಿಂದ ಒಂದು ಐದು ಹತ್ತು ನಿಮಿಷದಲ್ಲಿ ನಾವು ಒಂದು ಸೂಪರಾಗಿರುವಂಥ ಹೊಳೆಯುವಂಥ ಚರ್ಮವನ್ನು ಪಡೀಲಿಕ್ಕೆ ಇದು ಸೂಪರಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಚೆನ್ನಾಗಿ ಈ ರೀತಿ ಮಸಾಜನ್ನು ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಹಾಗೇ ಬಿಟ್ಬಿಡಿ. ಆನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಇದನ್ನು ವಾಶ್ ಮಾಡ್ಕೊಳ್ಳಿ. ಸೂಪರಾಗಿರುವಂಥ ರಿಸಲ್ಟು ನಿಮ್ಮ ಕಣ್ಮುಂದೆಯೇ ಸಿಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಮೊದಲೇ ಹೇಳಿದಾಗೆ ಇದನ್ನು ನೀವು ಒಂದು ಐದತ್ತು ನಿಮಿಷಗಳ ಮೊದಲು ಹೊರಗಡೆ ಹೋಗ್ತೀವಿ ಅನ್ನೋಂಥ ಒಂದು ಐದತ್ತು ನಿಮಿಷಗಳ ಮೊದಲು ಮಾಡಿ ಒಳ್ಳೆಯ ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಸಿಗ್ತೀನಿ ನಾನು ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.